ಸಾಂಸ್ಕೃತಿಕ ನಗರಿ ಮೈಸೂರಿನ ಘಟಿಕೋತ್ಸವ ಭವನದಲ್ಲಿ ಕನ್ನಡ ಚಲನಚಿತ್ರಗಳ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟನೆಯನ್ನ ಮಾಡಿದ್ರು. ಆ ವರ್ಷಗಳಲ್ಲೇ ಸೆನ್ಸಾರ್ ಆದಂತಹ ಚಿತ್ರಗಳಿಗೆ ಪ್ರಶಸ್ತಿಗಳನ್ನ ನೀಡಿ ಗೌರವ ಕೂಡ ಮಾಡಲಾಯಿತು. ನಟರು ತೆರೆ ಮೇಲೆ ಹೇಗಿರ್ತಾರೋ ಅದೇ ರೀತಿ ನಿಜ ಜೀವನದಲ್ಲೂ ಸಹ ಇರ್ಬೇಕಾಗುತ್ತೆ. ಹಾಗೆ ತೆರೆ ಮೇಲೆ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಸಿನಿಮಾ ತಾರೆಯರು ಅಂದ್ರೆ ಜನರಿಗೆ ಬಹಳ ಗೌರವ ಇರುತ್ತೆ. ಈಗ ಸಿದ್ದರಾಮಯ್ಯನವರು ಹೇಳಿರುವಂತಹ ಮಾತುಗಳೆಲ್ಲ ಸಹ ದರ್ಶನ್ಗೆ ಹೇಳಿದ್ದಾರಾ ಅನ್ನುವಂತಹ ರೀತಿನೇ ಇತ್ತು. ನಾನು ಏನ್ ಮಾಡಿದ್ರು ಸರಿನೇ, ಎಲ್ರೂ ನಂಗೆ ಜೈ ಅಂತಾರೆ ಅಂದ್ಕೊಂಡು ಹೆಣ್ಣಿಗೆ ಮರ್ಯಾದೆ ಕೊಡದಂತಹ, ಮೂಳೆ ಇಲ್ಲದ ನಾಲಿಗೆಯಲ್ಲಿ ಬಾಯಿಗೆ ಬಂದಂತೆ ಮಾತನಾಡ್ತಾ ಎಲ್ಲರ ದ್ವೇಷ ಕಟ್ಕೊಂಡು ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನುವಂತಹ ಜೀವನವನ್ನ ಮಾಡ್ತಾ. ಹಾಯ್ ಹಲೋ ನಮಸ್ಕಾರ, ಸ್ಪೀಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಸಾಂಸ್ಕೃತಿಕ ನಗರಿ ಮೈಸೂರಿನ ಘಟಿಕೋತ್ಸವ ಭವನದಲ್ಲಿ 2018 ಹಾಗೆ 2019ನೇ ಸಾಲಿನ ಕನ್ನಡ ಚಲನಚಿತ್ರಗಳ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟನೆಯನ್ನ ಮಾಡಿದ್ರು. ಇನ್ನು ಇದೇ ವೇಳೆ 2018 ಹಾಗೆ 2019ರಲ್ಲಿ ತೆರೆಗೆ ಬಂದಂತಹ ಚಿತ್ರಗಳು ಹಾಗೆ ಆ ವರ್ಷಗಳಲ್ಲೇ ಸೆನ್ಸಾರ್ ಆದಂತಹ ಚಿತ್ರಗಳಿಗೆ ಪ್ರಶಸ್ತಿಗಳನ್ನ ನೀಡಿ ಗೌರವ ಕೂಡ ಮಾಡಲಾಯಿತು. ಜೊತೆಗೆ ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮಾತನಾಡಿದಂತಹ ಸಿದ್ದರಾಮಯ್ಯ ಅವರು, ನಟರು ತೆರೆ ಮೇಲೆ ಹೇಗಿರ್ತಾರೋ ಅದೇ ರೀತಿ ನಿಜ ಜೀವನದಲ್ಲೂ ಸಹ ಇರಬೇಕಾಗುತ್ತೆ, ಹಾಗೆ ಬದುಕಬೇಕಾಗುತ್ತೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಹೇಳಿಕೆ ಸದ್ಯಕ್ಕೀಗ ಭಾರಿ ಚರ್ಚೆಗಳನ್ನೇ ಹುಟ್ಟುಹಾಕಿದೆ. ಹಾಗೆ ತೆರೆ ಮೇಲೆ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿ ಯುವ ಜನತೆಗೆ ಸಂದೇಶವನ್ನ ಕೊಟ್ಟು ಇದೀಗ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಸಿದ್ದರಾಮಯ್ಯನವರು ಕೌಂಟರ್ ಕೊಟ್ಟಿರಬಹುದಾ ಅನ್ನುವಂತಹ ಪ್ರಶ್ನೆಗಳು ಸಹ ಕಾಡ್ತಾ ಇದೆ. ಯಾವುದೇ ಹೀರೋ ಆಗಿರಬಹುದು, ಚಿತ್ರಗಳನ್ನ ಮಾಡಿದ್ರೆ ಸಮಾಜದಲ್ಲಿ ಬದಲಾವಣೆ ಆಗುವಂತಹ, ಅಂದ್ರೆ ಒಳ್ಳೆ ಬದಲಾವಣೆಗಳು ಆಗುವಂತಹ ಚಿತ್ರಗಳನ್ನ ಮಾಡಬೇಕು. ಈ ಹಿಂದೆಯೂ ಸಹ ಚಿತ್ರಗಳಿಂದ ಸಮಾಜದಲ್ಲಿ ಬಹಳಷ್ಟು ಬದಲಾವಣೆ ಆಗಿರೋದನ್ನ ನಾವೆಲ್ಲ ನೋಡಿದ್ದೇವೆ. ಹಾಗೆ ಸಿನಿಮಾ ನೋಡಿ ಪರಿವರ್ತನೆ ಆದಂತಹ ಬಹಳಷ್ಟು ಜನರನ್ನ ಸಹ ನೋಡಿದ್ದೇವೆ. ಫ್ಯಾನ್ಸ್ಗಳು ಹೆಂಗಪ್ಪ ಅಂದ್ರೆ ಅವರು ಇಷ್ಟಪಡುವಂತಹ ಹೀರೋಗಳನ್ನ ತೆರೆ ಮೇಲೆ ನೋಡಿ ಅವರ ಹೀರೋಯಿಸಮ್ಗೆ ಫಿದಾ ಆಗಿ ಅವ್ರ ಹಾಗೆ ಅವರ ವ್ಯಕ್ತಿತ್ವವನ್ನ ಅಳವಡಿಸಿಕೊಳ್ಳೋರನ್ನ ಸಹ ನಾವು ನೋಡಿದ್ದೇವೆ. ಈಗ ಸಿನಿಮಾಗಳನ್ನ ನೋಡಿ ಜನಗಳು ಬದಲಾವಣೆ ಆಗುವಂಥದ್ದು ಬಹಳ ಕಡಿಮೆ ಆಗ್ಬಿಟ್ಟಿದೆ ಅಂತ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಹಾಗೆ ಮುಂದುವರೆದು ಮಾತನಾಡಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಿನಿಮಾ ತಾರೆಯರು ಅಂದ್ರೆ ಜನರಿಗೆ ಬಹಳ ಗೌರವ ಇರುತ್ತೆ, ಹಾಗೇನೆ ಅವರನ್ನ ಫಾಲೋ ಮಾಡೋದು ಸಹ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ತೆರೆ ಮೇಲೆ ಹೇಗೆ ನಟನೆ ಮಾಡ್ತೀರೋ ಹಾಗೇನೆ ನಿಜ ಜೀವನದಲ್ಲಿಯೂ ಸಹ ಇದ್ದಾಗ ಮಾತ್ರ ನಿಮಗೆ ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯ ಬದಲಾವಣೆಯನ್ನ ತರೋದಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ.
ಈಗ ಸಿದ್ದರಾಮಯ್ಯ ಅವರು ಹೇಳಿದ್ದು ದರ್ಶನ್ಗೆ ಪರೋಕ್ಷವಾಗಿ ಬುದ್ಧಿವಾದವನ್ನ ಹೇಳ್ದಂತೆ ಅನ್ನಿಸ್ತಾ ಇದೆ. ಅಷ್ಟೇ ಅಲ್ಲದೆ ಅದೇ ಸಮಯದಲ್ಲಿ ರಾಜ್ಕುಮಾರ್ ಅವರನ್ನ ಸಹ ನೆನೆಸಿದ್ದಾರೆ ಸಿದ್ದರಾಮಯ್ಯನವರು. ರಾಜ್ಕುಮಾರ್ ಅವರು ಸಿನಿಮಾದಲ್ಲಿ ಹೇಗೆ ಇರ್ತಾ ಇದ್ರೋ ಅದೇ ರೀತಿ ತಮ್ಮ ಅಭಿಮಾನಿಗಳಿಗೋಸ್ಕರ ನಿಜ ಜೀವನದಲ್ಲೂ ಸಹ ಅದೇ ಒಳ್ಳೆ ನಡವಳಿಕೆಗಳನ್ನ ಅಳವಡಿಸಿಕೊಳ್ಳುವಂತಹ ಕೆಲಸಗಳನ್ನ ಅವರು ಮಾಡ್ತಾ ಇದ್ರು. ಅದಕ್ಕಾಗಿನೇ ಅಲ್ವಾ ಅವರನ್ನ ಇಷ್ಟು ವರ್ಷಗಳಾದ್ರೂ ಸಹ ನೆನಪು ಮಾಡಿಕೊಳ್ಳುವಂತಹ ಕೆಲಸವನ್ನ ಜನರು ಮಾಡ್ತಾ ಇದ್ದಾರೆ. ಅವರು ಮಾಡಿರುವಂತಹ ಸಿನಿಮಾಗಳು ಸಹ ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯ ಬದಲಾವಣೆಗಳನ್ನ ತರುವಂತಹ ಕೆಲಸಗಳನ್ನ ಮಾಡಿದೆ ಅಂತ ಹೇಳಿದ್ದಾರೆ. ಈಗ ಸಿದ್ದರಾಮಯ್ಯನವರು ಹೇಳಿರುವಂತಹ ಮಾತುಗಳೆಲ್ಲ ಸಹ ದರ್ಶನ್ಗೆ ಹೇಳಿದ್ದಾರಾ ಅನ್ನುವಂತಹ ರೀತಿನೇ ಇತ್ತು. ಏನೇ ಹೇಳಿ, ಹುಟ್ಟನೆ ಯಾರೂ ಸಹ ಸ್ಟಾರ್ ಆಗಿ ಹುಟ್ಟಿರೋದಿಲ್ಲ. ಒಬ್ಬ ಸ್ಟಾರ್ ಹುಟ್ಟಬೇಕು ಅಂದ್ರೆ ಅವನ ಹಿಂದೆ ಎಷ್ಟೋ ಕಾಣದಷ್ಟು ಕೈಗಳು ಶ್ರಮ ಪಟ್ಟಿರ್ತಾರೆ. ನಾನು ಏನ್ ಮಾಡಿದ್ರು ಸರಿನೇ, ಎಲ್ರೂ ನನಗೆ ಜೈ ಅಂತಾರೆ ಅಂದ್ಕೊಂಡು ಹೆಣ್ಣಿಗೆ ಮರ್ಯಾದೆ ಕೊಡದಂತಹ, ಅನ್ನದಾತರಾದಂತಹ ನಿರ್ಮಾಪಕರಿಗೆ ನಿಯತ್ತಾಗಿರದಂತಹ, ಮೂಳೆ ಇಲ್ಲದ ನಾಲಿಗೆಯಲ್ಲಿ ಬಾಯಿಗೆ ಬಂದಂತೆ ಮಾತನಾಡ್ತಾ ಎಲ್ಲರ ದ್ವೇಷ ಕಟ್ಕೊಂಡು ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನುವಂತಹ ಜೀವನವನ್ನ ಮಾಡ್ತಾ ಕೊನೆಗೆ ಈಗ ಪರಪ್ಪನ ಅಗ್ರಹಾರದಲ್ಲಿ ದಿನಗಳನ್ನ ದೂಡ್ತಿರೋ ದಾಸನಿಗೆ ಪಶ್ಚಾತ್ತಾಪದ ಪರಿಹಾರ ಬಿಟ್ರೆ ಬೇರೆ ದಾರಿನೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.